ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ಎಲ್ಲರೂ ಕೇಳಿ ಹುಚ್ಚರಾಗಬೇಕು, ನೀನು ನನಗೆ ಹತ್ತಿರವಾಗಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ನನ್ನನ್ನೇ ಮರೆಸುವಂತಿರಬೇಕು, ಎಲ್ಲರನ್ನೂ ಎಚ್ಚರಿಸುವಂತಿರಬೇಕು, ನಮ್ಮನ್ನೇ ನೋಡುವಂತಿರಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ಪ್ರೀತಿಗೆ ಪ್ರೇರಣೆಯಾಗಿರಬೇಕು, ಪ್ರೀತಿಯೇ ತಲೆಬಾಗಿ ನಮ್ಮ ಹತ್ತಿರ ಬರಬೇಕು, ಯಾರಿವರೆಂದು ನಮ್ಮನ್ನೇ ನೋಡಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ನನಗೆ ಉಸಿರಾಗಬೇಕು, ಕನಸಿಗೂ ಬೆಳಕಾಗಬೇಕು, ಪ್ರೀತಿಗೆ ಹೆಸರಾಗಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ನನ್ನನ್ನು ಮೂಕವಿಸ್ಮಿತಳಾಗಿಸಬೇಕು, ಜಗತ್ತೇ ಬೆರಗಾಗಬೇಕು, ಇವರನ್ನು ನೋಡಿ ಎನ್ನಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ಓ ನಲ್ಲನೆ ನುಡಿಯುವೆಯ ಒಂದು ಮಾತು, ನೀ ನುಡಿಯುವ ಆ ಮಾತು ನಮ್ಮನ್ನು ಎತ್ತರಕ್ಕೆ ಕರೆದೊಯ್ಯಬೇಕು, ಪ್ರೇಮಲೋಕವೇ ನಮ್ಮ ಪ್ರೇಮಕ್ಕೆ ತಲೆಬಾಗಬೇಕು, ದೇವರೇ ನಮ್ಮ ನಿರ್ಮಲ ಪ್ರೀತಿಯ ನೋಡಿ ಹರಸಬೇಕು. ಓ ನಲ್ಲನೆ ನುಡಿಯುವೆಯ ಒಂದು ಮಾತು.